ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ನಮ್ಮ ಆರನೇ ತರಗತಿಯ ಕನ್ನಡ ಪುಸ್ತಕದ ಅಭ್ಯಾಸ ಪುಸ್ತಕ ಅಂತ ಒಂದು ಕೊಟ್ಟಿದ್ದಾರೆ. ಅದರ ಹೆಸರೇನು? ಸುಮೇರು. ಯಾವ್ದು? ಹಾ, ಆ ಸುಮೇರು ಪುಸ್ತಕದಲ್ಲಿರ್ತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಚಟುವಟಿಕೆ, ಅಕ್ಷರಗಳನ್ನು ಬಳಸಿ ಪದಗಳನ್ನು ರಚಿಸ್ತಕ್ಕಂಥ ಒಂದು ಆ ನಿಮಗೆ ಮೋಜನ್ನು ನೀಡ್ತಕ್ಕಂಥ ಒಂದು ಚಟುವಟಿಕೆ. ಇಲ್ಲಿ ಇಲ್ಲಿ ಪದಗಳದಾವು, ಗೊತ್ತಾಗತ್ತಾ? ಸಾರಿ, ಇಲ್ಲೇ ಏನದವು? ಅಕ್ಷರಗಳದವು. ಈ ಅಕ್ಷರಗಳನ್ನ ಉಪಯೋಗ ಮಾಡಿಕೊಂಡು ಶಬ್ದಗಳನ್ನ ಅಥವಾ ಪದಗಳನ್ನ ರಚನೆ ಮಾಡ್ಬೇಕು. ಮಾಡೋಣ? ಹಾ, ಎಲ್ಲರೂ ಭಾಗವಹಿಸ್ಬೇಕು ಇದ್ರಾಗ. ಹಾ, ಹಂಗಾದ್ರೆ ಒಂದನೇ ಶಬ್ದವನ್ನ ಯಾರು ಹೇಳ್ತೀರಾ ನೋಡು. ಇಲ್ಲಿ ಇಲ್ಲಿ ಅಕ್ಷರಗಳನ್ನು ಉಪಯೋಗ ಮಾಡ್ಕೊಂಡು. ಹಾ, ನೀ ಹೇಳವ.
ಚರ.
ಎಲ್ಲೈತದ ಚರ? ಎಲ್ಲೈತೆ? ಚ ರ, ಗಾಡ್. ಹಾ, ಶ. ಆಮೇಲೆ ಮತ್ತೆ ಯಾರು ಹೇಳ್ತೀರಾ? ನೀ ಹೇಳುವ.
ಮರ.
ಮರ, ಮರ. ಮತ್ತೆ ಈ ಕಡೆ ಬರೀ ಹೆಣ್ಣು ಅಷ್ಟೇ ಅಲ್ಲ.
ಸರ್ ನಾನು ಹೇಳ್ತೇನೆ. ಸರ.
ಹಾ, ನೀ ಹೇಳಪ್ಪ, ಹೇಳ, ತೋರ್ಸ್ ಬಾ.
ಸರ.
ಎಲ್ಲೈತಿ?
ಸರ.
ಸರ. ಹಾ, ಸರ. ಹಾ, ಮತ್ತೆ ಯಾರು ಹೇಳ್ತೀರಾ? ಏ, ನೀವಾ ನೀವಾ ನೀ ಬರ್ಪ, ನೀ ಬರ್ಪ. ಈ ಕಡೆ ನಿಂತ ಹೇಳ.
ಅರಸ.
ಎಲ್ಲೈತಿ ಹೇಳ, ತೋರ್ಸು ನನಗೆ.
ಅ.
ಎಲ್ಲೈತಿ? ಅ ಎಲ್ಲೈತಿ ನೋಡು.
ಅ.
ಹಾ ಹಾ, ವೆರಿ ಗುಡ್.
ರ.
ಚಪ್ಪಾಳೆ ಹಾಕ್ರಿ ಅವ್ನಿಗೆ. ಹಾ, ಸಾಕು. ಅ ರ ಸ, ಗುಡ್. ಅರಸ. ಆಮೇಲೆ ಮತ್ತೆ ಯಾರು ಹೇಳ್ತೀರಾ? ಹಾ, ನೀ ಹೇಳವ ಮಧು.
ಮಗ್ಗು.
ಮೊಗ್ಗು, ಗುಡ್. ಮೊಗ್ಗು. ಹಾ, ಮತ್ತೆ ಯಾರು ಹೇಳ್ತೀರಾ? ಹಾ, ನೀ ಹೇಳ, ನೀ ನೀ ಹೇಳಪ್ಪ, ನೀ ಹೇಳ.
ರಹಿತ.
ಎಲ್ಲೈತಿ ನೋಡು. ಏ ಸುಮ್ಮರ. ರ ಹಿತ, ರಹಿತ, ಗುಡ್. ರಹಿತ. ಹಾ ಹಾ, ನೀ ಹೇಳವ ಬಾ. ಅಲ್ಲಿ ತೋರ್ಸಿ ಹೇಳ್ಬೇಕು ನನಗೆ.
ಕಚ್ಚು.
ಕಚ್ಚು. ಹಾ, ಇದನ್ನ ಬರಿತೀನಿ. ಹಾ ಹಾ, ನೀ ನೀ ಹೇಳ್ಬಾ ಪಕ್ಕಂದ್ರು ಬಾ.
ಗಡ್ಡ.
ಗಡ್ಡ, ಗುಡ್. ಗಡ್ಡ. ಹಾ, ಬಾ, ನೀ ಬಾ ರೇಣುಕ. ದೊಡ್ಡ, ಗುಡ್. ದೊಡ್ಡ. ಆಮೇಲೆ ಮತ್ತೆ? ಹಾ, ನೀ ಬಾ.
ಮಕ್ಕಳು.
ಎಲ್ಲೈತ್ ನೋಡ.
ಮಕ್ಕಳು.
ಏನು ಚಂದ ಹೇಳ ನನಗೆ.
ಮಕ್ಕಳು. ಮಕ್ಕಳು.
ಹಾ, ಗುಡ್. ಮಕ್ಕಳು.
ಮಕ್ಕಳು.
ಸರ್ ಸರ್ ಸಮರ್ಥ.
ಹಾ, ನೀ ಹೇಳ ಸಮರ್ಥ.
ಹಿತ.
ಹಿತ. ಹಾ, ಹನ್ನೊಂದನೇದಲ್ಲ ಹಿತ. ಮತ್ತೆ ಮತ್ತೆ ಯಾರು ಹೇಳ್ತೀರಾ?
ಸರ್ ಸರ್.
ಹಾ, ಖುಷಿ ನೀ ಹೇಳವ.
ಕಂಚು.
ಹಾ,
ಕಂಚು.
ನೋಡಕ್ಕೆ ಸರಿಯಾಗಿ ಹೇಳ್ತಾ ಇದ್ದಾಳ, ಆದ್ರೆ ಉಚ್ಚಾರಣೆ ತಪ್ಪು ಹೇಳ್ತಾ ಇದ್ದಾಳೆ. ಯಾರು ಹೇಳ್ತಾರೆ ಕರೆಕ್ಟಾಗಿ?
ಸರ್ ಸರ್ ಕಚ್ಚು.
ಹಾ, ನೀ ಹೇಳ. ಕಚ್ಚು, ಕಂಚು ಅಲ್ಲದ ಏನ ಕಚ್ಚು.
ಕಚ್ಚು.
ಬರ್ದಿನಾ? ಏ ಬರೋ ಆಗೈತವ ಅದು. ಮತ್ ಬೇರೆ ಹೇಳ್ತೀನಿ ನೋಡು ಬೇಗ.
ಬೆನ್ನು.
ಹಾ, ಬೆಣ್ಣು ಬರಲ್ಲ, ನೂಕ ಅನ್ನೋದು ಗೊತ್ತಿಲ್ಲ. ಮತ್ತೆ ಯಾರು ಹೇಳ್ತೀರಾ?
ಸರ್ ಸರ್
ಹಾ, ನೀವಾ.
ಅಮರ.
ಗಾಡ್, ಅಮರ. ಹಾ, ಮತ್ತೆ?
ಸರ್ ನಾ ಹೇಳ್ತೀನಿ ಸರ್.
ಹಾ, ನೀವಪ್ಪ ಅದಿಲ್ಲ.
ಜನ ಜರ್ ರಜ.
ಹಾ, ರಜಾ.
ರಜ.
ಹಾ, ರಜಾ ಬರಲ್ಲ, ರಜಾ ಆಗ್ಬೇಕದು.
ಸರ್.
ಮತ್ತೆ ಯಾರು ಹೇಳ್ತೀರಾ? ಹಾ, ನೀ ಹೇಳ್ರಿ, ನೀ ಹೇಳ.
ರಸ.
ರಸ ಬರ್ದೇವ ನೋಡು, ಬರ್ದಿಲ್ಲ. ರಸ ಬರ್ದಿಲ್ಲ. ರಸ. ಹಾ, ಕುಂದ್ರು, ನಿಂದ್ರ ನಿಂದ್ರ ನಿಂದ್ರ.
ಸರ್ ಸರ್
ಮತ್ತೆ ಯಾರು ಹೇಳ್ತೀರಾ?
ಸರ್
ಯಾರು ಹೇಳ್ತಾರೆ ಹೇಳ್ಬಾರ್ದು. ಮತ್ತೆ ಖುಷಿ ಇನ್ನೂ ಹೇಳ್ತೀನಿ ನೀನು? ಹಾ, ಹೇಳು. ಮತ್ತೆ ಯಾವ ಶಬ್ದ ಹೇಳ್ತೀನಿ ನೋಡವ, ಇನ್ನೊಂದು ಅವಕಾಶ ಕೊಡೋಣ ಅವ್ರಿಗೆ.
ಹೆಚ್ಚು.
ಹೆಚ್ಚು, ಗೋಡ್. ಬರ್ದೇವ ನೀನಿಲ್ಲ? ಇಲ್ಲ. ಪ್ರಯತ್ನ ಮಾಡ್ಬೇಕು, ಪ್ರಯತ್ನ ಎಲ್ಲರೂ ಬರುತ್ತೆ. ಹಾ ಹಾ, ನೀ ಹೇಳ್ರಿ.
ಅರ.
ಅರ, ಅರ. ಹಾ, ಮತ್ತೆ? ಹಾ, ಬಾರಪ್ಪ, ನೀ ಹೇಳುವ ನಾಳೆ.
ನುಗ್ಗು.
ಯಾವ್ದು?
ನುಗ್ಗು.
ಹಾ, ನುಗ್ಗು, ಗುಡ್, ನುಗ್ಗು. ಹಾ ಹಾ, ನೀ ಹೇಳ್ಬೋದು.
ಹೆಣ.
ಹೆಣ. ಹಾ, ಹೆಣ.
ಸರ್ ನಾ
ಹಾ, ನೀ ಹೇಳ್ರಿ ಕೈ ಇನ್ನೊಮ್ಮೆ.
ಬೆಚ್ಚು.
ಬೆಚ್ಚು. ಹಾ, ಗುಡ್, ಹೋಗುವ.
ಸರ್
ಸುಮ್ಮನೆ. ಮತ್ತೆ ಯಾರು ಹೇಳ್ತಾರ? ಹಾ, ನೀ ಹೇಳ್ಬಾರವ.
ವರ.
ವ ವ ವರ. ಹಾ ಹಾ, ಮತ್ತೆ?
ಸರ್ ನಾ ಇದ್ದೀನಿ.
ಹಾ, ಹೇಳ್ಬಾ.
ಜನುಮ.
ಜ ನು ಮ, ಗೋಡ್.
ನುಮ.
ಚಪ್ಪಲ್ ಹಾಕಿ. ಹಾ, ಜನುಮ. ಹಾ,
ಸರ್ ನಾ ಸರ್ ಸರ್
ಬಾಯ್ ಮಾಡ್ಬಾರ್ರಿ. ಹಾ, ನೀ ಹೇಳ್ಬಾರ, ಗದ್ದಲ ಮಾಡ್ಬಾರ್ದು. ಹಾ, ಚೋಳು ಆಗತ್ತ, ಚೋಳು ಮುಂದ ದೀರ್ಘ ಇಲ್ಲ.
ಸರ್ ಸರ್ ನಾ ಸರ್
ಹ್ಮ್, ಬಾ ಹೇಳ್ಬಾ.
ಮನುಜ.
ಎಲ್ಲೈತಿ?
ಮನುಜ.
ಮಾ ನೋ ಗಾಡ್. ಗದ್ದ ಮಾಡ್ಬೇಡ್ರಿ. ಮನುಜ. ಇಂಟ್ರೆಸ್ಟ್ ಕೊಟ್ಟ ಹೇಳ್ರಿ. ಹ್ಮ್, ನೀ ಹೇಳವ,
ಅ ಅ ಮ
ಬೇಗ ಹೇಳ್ಬೇಕು.
ಅ ವ ಳು.
ಅವಳು ಆಗತ್ತ ಶಬ್ದ? ಗುಡ್.
ಸರ್ ನಾ ಹೇಳ್ತೀನಿ.
ಸುಮ್ಮನೆ ಅವಳು ಗೊತ್ತಿದ್ದಾರೆ ಕೈ ಎತ್ತರ ಅಷ್ಟೇ. ಮತ್ತೆ ಯಾರು ಯಾರು ಹೇಳ್ತೀರಾ? ಬಾ.
ಅ
ಹಾ,
ವನು.
ಅವನು. ಹಾ, ಗುಡ್ ಬರ್ತ್. ನನಗೆ ಈ ಕಡೆ ಜಾಗ ನಾ ಈ ಕಡೆ ಶಬ್ದ ಬರಿತೀನಿ ಈಗ. ಹಾ, ಎಷ್ಟನೇದು? ಇಪ್ಪತ್ಮೂರನೇದಲ್ಲ? ಹಾ, ಅವನು. ಹಾ, ಮತ್ತೆ
ಸರ್ ಸರ್
ಹೇಳಪ್ಪ
ಬೇಗ.
ಬೇಗ. ಬೇದ ಮುಂದ ದೀರ್ಘ ಇಲ್ಲ, ಆಗಲ್ಲ ಶಬ್ದ ಅದು.
ಸರ್ ನಾನು
ಹಾ, ಹೇಳಪ್ಪ, ಕರುಗಳು ಹೇಳ.
ಅ ವ ಅವರ.
ಹಾ, ಅವರ. ಹಾ, ಎಲ್ಲಿದೆ? ರ. ಹಾ, ಅವರ. ಹಾ, ಮತ್ತೆ ಹಾ, ಖುಷಿ ಐತ್ರಿ, ಖುಷಿ ಆಯ್ತು ಅಂತಡಿಪ್ಪ.
ಅ ರ.
ಅರಸ ಬರ್ದೇವ ಅದನ್ನ? ಏ ಬರ್ದೇವ. ಹಾ, ಮ ನೀ ಹೇಳ, ನೀ ಹೇಳ, ನೀ ಹೇಳ.
ಸರ್ ನಾ ಹೇಳ್ತೀನಿ.
ಗೊತ್ತಿದ್ದರ ಕೈ ಹತ್ರಿ.
ಚಕ್ಕ ಚಕ್ಕ.
ಚಕ್ಕ ಬೇಡ, ಅದು
ಸರ್ ನಾ
ಶಬ್ದ ಆಗಲ್ಲ, ಅಷ್ಟ ಸಮಂಜಸ ಆಗಲ್ಲ.
ಸರ್ ನಾನು ಸರ್ ಸರ್
ಹಾ, ವಿನಾಯಕ ಹೇಳ ಬನ್ನಿ. ಏ ಸ್ವಲ್ಪ ಬಿಡು, ದಾರಿ ಬಿಡ್ಬೇಕು. ಹಾ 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 ಗುಡ್.
ಕನ.
ಏನದ?
ಸರ್ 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 ನಾನು
ಕಣ. ಏ ಅದಿಲ್ಲ, ಹೇಳ್ತಡಿ ನೀನು. ಹಾ, ಸಮರ್ಥ ನೀ ಹೇಳ ಬಾ.
ದೊಡ್ಡ.
ಬರ್ದೇವಣ?
ಹ್ಞೂ ರೀ.
ಏ ದೊಡ್ಡ ಆಗೈತಪ್ಪ.
ಸರ್ ನಾನು
ಹಾ, ನೀ ಹೇಳುವ ಮದು.
ಗುಡ್ಡ.
ಗುಡ್ಡ.
ಡ. ಹಾ, ಸ್ವಲ್ಪ ಸರಿಬೇಕು ಈ ಕಡೆ ಸರಿ. ಹಾ ಹಾ ನೀ ಹೇಳ.
ಚರಕ.
ಇಲ್ಲಿ ಚ ರ.
ರಕ.
Good, very good.
Sir ನಾನು
ಕ. ಹಾ ಹಾ ಅದಿಲ್ಲ ಹೇಳಪ್ಪ.
ಸರ್ ನಾನು ಸರಿ. ಅ ಗ ಸ ಅಗಸ.
ಆ ಗ.
ಗ ಸ.
ಗುಡ್, ಚಪ್ಪಾಳೆ ಹಾಕ್ರಿ ಆದಿಲ್ಗೆ. ಗುಡ್. ಹಾ ಹಾ ಖುಷಿನಿ ಹೇಳ.
ಗುಣ.
ಗುಣ, ಗುಡ್. ಹಾ ಸಾಕು. ಗುಣ. ಹಾ ಮತ್ತೆ ಹಾ ನೀ ಹೇಳವ.
ತಗ್ಗು.
ಎಲ್ಲೈತಿ ಗೂಕ ಗು ಅಂತನ? ಎಲ್ಲಿ ತೋರ್ಸ ಬೇಗ. ಹಾ ನೀ ಬಾರಪ್ಪ. ಏ ಸುಮ್ಮನೆ.
ತಗ್ಗು.
ಎಲ್ಲೈತಿ ತ ತೋರ್ಸ ನನಗೆ. ಎಲ್ಲಿ ತ? ತ. ಹಾ ಗು ತ ಗು
ಸರ್
ತ ಗು.
ಸರ್ ಅಳು ಅಳು.
ಅಳು. ಹಾ ಗುಡ್. ಅಳು. ಈ ಕಡೆ ಸರಿ ಸ್ವಲ್ಪ ಅಲ್ಲಿ ಬರೋರ ದಾರಿ ಬಿಡ್ಬೇಕು. ಹಾ ಹೇಳ ಸಮರ್ಥ.
ಮೋಹಿತ.
ಮೋಹಿತ. ಹಾ ಏ, ಮೋಹಿತ ಆಗಲ್ಲ ಅದು. ಮೋದ್ ಮುಂದೆ ದೀರ್ಘ ಇಲ್ಲಲ್ಲ. ಹಾ ಯಾರು ಹೇಳ್ತೀರ ಮತ್ತೆ?
ಸರ್ ಸರ್
ನಾ ಹೇಳ.
ಮರಳು. ಮರಳು.
ಮರಳು ಅಂದ್ರೆ ಉಸುಕು, ಹೌದಲ್ಲ? ಮರಳು. ಹಾ ಆಮೇಲೆ ನೋಡು, ಮೂವತ್ತೆರಡು ಶಬ್ದಗಳದು ಈಗ. ಇನ್ನೊಂದು ಹೇಳ್ತೆ, ನೀ ಹೇಳ್ಬಾರ ನೋಡೋಣ ಬಾ.
ಮಗ್ಗು.
ಹಾ
ಮಗ್ಗು.
ಮಗ್ಗು ಅಲ್ಲದು,
ಸರ್ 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 ನಾ
ಗಲ ಗಲಾಟೆ ಮಾಡಬಾರ್ದು.
ಸರ್
ಹಾ ಹೇಳ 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 ಮಗು.
ಮಗು.
ಮಗು. ಹಾ ಗುಡ್.
ಸರ್ ನಾನು
ಮಗು ಗೊತ್ತಿದ್ದರ ಕೈ ಎಷ್ಟಾಯ್ತ್ರಿ?
ಸರ್ ಸರ್
ಬಾರವ ಹೇಳುವ.
ಜರ.
ಹಾ ಜರ.
ಜರ.
ಹಾ ಈ ಕಡೆ ಬರೀತೀನಿ. ಮೂವತ್ತ ನಾಲ್ಕನೇದ್ದು ಜರ. ಹಾ ಮತ್ತೆ ಹಾ ಪ್ರಮೋದ್ ಇನ್ನೊಮ್ಮೆ ಹೇಳ್ಬಾರಪ್ಪ ನೀನು ನೋಡೋಣ, ಇನ್ನೊಂದು ಚಾನ್ಸ್ ಕೊಡೋಣ ಅವ್ನಿಗೆ.
ಮ ನ ಶ ಮ ನ ಶ.
ಎಲ್ಲೈತಿ? ಹಾ ಅಲ್ಲ ನೋಡಿ, ಇನ್ನೊಮ್ಮೆ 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 ಟ್ರೈ ಮಾಡು, ಹೋಗಿ ನೋಡೋಣ, ಆಮೇಲೆ ಕೊಡ್ತೀನಿ. ಹಾ ಹೇಳಬಾ.
ಮಗ.
ಮಗ ಆಗೈತೆ ನೋಡ್ರಿ,
ಮಗು ಆಗೈತ್ರಿ, ಮಗ
ಮಗು ಆಗೈತಿ, ಮಗ ಆಗಿಲ್ಲಲ್ಲ. ಹಾ, ಬಾ.
ಮಗ. ಹಾ
Sir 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 sir
ಹ್ಮ್ ನೀ ಹೇಳವ.
ಮ ಗ
ಮಗಳು, ಗುಡ್. ಹಾ ಮಗಳು.
ಸರ್ ನಾನು ಸರ್ ನಾನು ಜಗ್ಗು
ಹಾ ಹೇಳ, ಸುಮ್ಮನಿರ್ಬೇಕು ಸ್ವಲ್ಪ ಸ್ವಲ್ಪ ದಾರಿ ಕಡೆ. ಹಾ ಹಾ ಜಗ್ಗು.
ಜಗ್ಗು.
ಹಾ ಮೂವತ್ತ ಏಳನೇದು ಜಗ್ಗು.
ಸರ್ ಸರ್ ನಾ ಹೇಳ್ತೀನಿ ಸರ್.
ಸುಮ್ಮನಿರ್ಬೇಕು, ಗೊತ್ತಿದ್ದರೆ ಕೈ ಹತ್ರಿ,
ಸರ್ ನಾ ಹೇಳ್ತೀನಿ ರೀ ಸರ್.
ನಾ ಹೇಳ್ತೀನಿ.
ನಾನು
ಬಾ, ನೀ ಬಾ, ನೀ ಬಾ. ಏ ಒಂದು ಚಾನ್ಸ್ ಕೊಡೋಣ ನಿನ್ನ. ಹೇಳು, ಎಲ್ಲೈತಿ ಮ ಐತಿ?
ಮ ಗ ಮ ಗ ನು.
ಹಾ ಮಗನು,
ಸರಿ ಆಗಿಲ್ಲ ಆಗುತ್ತೆ ಅದೇನ ಬರ್ದಿಲ್ಲ.
ಮಗನು ಆಗತ್ತಲ್ಲ. ಹಾ ಮಗನು. ಹಾ
ಸರ್ ಸರ್
ಮಗನು. ಹಾ
ಸರ್ ನಾನು
ಗೊತ್ತಿದ್ದರ ಕೈ ಐತ್ರಿ.
ಸರ್ ನಾನು ಸರ್ ನಾನು ರೀ ಸರ್
ಬಾ.
ಗಣ.
ಹಾ ಗಣ, ಗುಡ್.
ಸರ್
ಗಣ. ಲಾಸ್ಟ್ ಇನ್ನೊ ಇನ್ನೊಂದು ಶಬ್ದವನ್ನ ಹೇಳ್ಬಿಡ್ರಿ. ನಲವತ್ತನೇ ಶಬ್ದ.
ಸರ್ ಸರಿ
ಸುಮ್ಮನೆ ಇರ್ಬೇಕು. ಸರಿ ಸರಿ, ದಾರಿ ಬಿಡ್ರಿ, ದಾರಿ ಬಿಡ್ರಿ
ಸರ್ ನಾ ಸರ್ ನಾನು ಸರ್ ಸರ್
ನೋಡು. ಹ್ಮ್ ಬಾ ಸಮರ್ಥ ಹೇಳ ಬಾ.
ಮ ಗ
ಮಗಳು ಆಗೈತಿ.
ಸರ್ ನಾನು ರೀ ಸರ್ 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 ಸರಳು ಸರಳು.
ಹಾ ಸರಳು. ಹ್ಮ್ ಹ್ಮ್ ಮತ್ತೆ ಬೇರೆ ಶಬ್ದ ಹೇಳ್ತೀರ?
ಸರ್ ಸರ್ ನಾನು ಸರ್
ಹಾ ಅದನ್ನ ಹೇಳಬಾ.
ಚ ದೊಡ್ಡಕ್ಕ ಬರ್ತೈತಿ ಸರ್.
ಬೇಡ ಬೇಡ, ಬರಲ್ಲ ಬಾ.
ನಾನು ಸರ್ ಸರ್ ನಾನು ಸರ್
ಯಾರು ಹೇಳ್ತೀರ? ಹಾ ವಿನಾಯಕ್ ಹೇಳಬಾ.
ಚಕ್ಕರ.
ಬರಲ್ಲ.
ಸರ್ ನಾನು ರೀ
ಹಾ ಹೇಳ.
ನುಗ್ಗು.
ಆಗೈತೆ, ನುಗ್ಗು ಆಗಿದೆ. ನಾನು ನೀ ಹೇಳ ಬರವಾ.
ಸ ವ ಲು.
ಸವಳು, ಗುಡ್. ಚಪ್ಪಳ ಹಾಕ್ರಕಿ. ಸವಳು ಬನ್ನಿ. ಹಾ ಸರಿ, ಇದುವರೆಗೂ ಏನಪ್ಪಾ ಅಂತಂದ್ರ ಈ ಅಕ್ಷರಗಳನ್ನ ಬಳಸಿಕೊಂಡು ನೋಡು ನಲವತ್ತು ಪದಗಳನ್ನ ನೀವು ರಚನೆ ಮಾಡಿದ್ರಿ, ಹೌದಾ? ಇಂಥ ಚಟುವಟಿಕೆಗಳನ್ನ ನಾವು ಮಾಡ್ತಾ ಹೋದ್ರ ನಿಮ್ಗೆ ಶಬ್ದ ಸಂಪತ್ತು ಏನಾಗುತ್ತಾ ಜಾಸ್ತಿ ಆಗ್ತಾ ಹೋಗುತ್ತ, ಹೌದಾ? ಇನ್ನೂ ಇಂಥ ಚಟುವಟಿಕೆಗಳನ್ನ ನಾವು ಮುಂದಿನ ಅವಧಿಯೊಳಗ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು.